ನೋಡು, ಅಲ್ಲಿ ಅವ್ರಿಬ್ರು ಹೇಗ್ ಹೋಗ್ತಿದಾರೆ ಅಂತ. ನೋಡಿದ್ರು ನೋಡೇ ಇಲ್ಲ ಅನ್ನೋ ಈ ನಾಟಕಗಳೆಲ್ಲ ನಮ್ಮ ಹತ್ರ ನಡೆಯಲ್ಲ ಅಲ್ವೇನೋ?
ಅದೇ ಮತ್ತೆ ಹೋಗ್ಲಿ ಬಿಡ ಚೆನ್ನಾಗಿಲ್ಲಿ. ನೋಡಿದ್ಯಾ ಅಣ್ಣ ಹೇಗ್ ಆಡ್ಕೋತಿದಾರೆ ಅಂತ? ಇವ್ರ ಕೈ ಹೇಳೋರು ಕೇಳೋರು ಯಾರು ಇಲ್ಲ ಅನ್ಸುತ್ತೆ.
ನೀನ್ ಸುಮ್ನೆ ಇರು, ಏನಾದ್ರೂ ಮಾತಾಡ್ಲಿ, ಕಾಲರ್ ಪಟ್ಟಿ ಹಿಡ್ದು ಎರಡ್ ಬಾರಿಸ್ತೀನಿ. ನೀನೇನು ನೋಡಕ್ ಹೋಗ್ಬೇಡ, ಅವ್ರು ಏನಾದ್ರೂ ಬಡ್ಕೊಳ್ಳಿ, ಕೊನೆಗೆ ಅವ್ರಿಗೆ ಮಾತಾಡಿ ಬಾಯಿ ನೋವಾಗೋದು.
ಹಾ, ಹೀಗೆ ಹೀಗೆ ಭಯದಲ್ಲಿ ಹೋಗ್ಬೇಕು, ಭಯದಲ್ಲಿ ಬರ್ಬೇಕು. ಹಾಗಿದ್ದಾನೆ ನಮ್ಮಿಂದ ಬಚಾವಾಗೋಕೆ ಸಾಧ್ಯ.
ಕರೆಕ್ಟ್ ಆಗಿ ಹೇಳ್ಬೇಕನ್ನು, ಭಯದಲ್ಲಿ ಗೌರವ.
ಇಳಿಯ ಕೆಳಗೆ. ಏ, ಒಂದೇ ಒಂದ್ ಮಾತ್ ನಿನ್ ಬಾಯಲ್ಲಿ ಬಂತು ಅಂದ್ರೆ ಹ್ಮ್ ಏ, ನೀನೇ ನೋಡ್ತೀನಿ, ಇಳಿ ಕೆಳಗಡೆ.
ಅಯ್ಯಯ್ಯೋ, ಇವ್ರು ಮತ್ತೆ ಜಗಳ ಶುರು ಮಾಡಿದ್ರಲ್ಲಪ್ಪ.
ಏನೋ ಏನೋ
ಏ ಬಿಡ್ರ, ಏನೋ ಬಂದಿದೆ ನಿಮ್ಗೆ? ಹೊಡೆಯೋದು ಕಾಲ್ ಹಿಡ್ಕೊಳ್ಳೋದು ತಪ್ಪು.
ಏನು ಏನೋ ಇವ್ನ್ ಕತ್ತೆ ಕೈ ಹಾಕ್ತಿದ್ಯಾ? ಬಲ ಹಾಕೋ ಹಾಕೋ, ನಿನ್ನಪ್ಪಂಗೇನ ಕೈ ಇರೋದು?
ಸುಮ್ನೆ ಇದ್ದವ್ರನ್ನ ಇವ್ರೇ ಕೆಡ್ತಿರೋದು. ಯಾಕ್ ಬೇಕಿತ್ತು ಇವ್ರಿಗೆ?
ಯಾಕ್ರೋ ಬೀದಿ ಜಗಳ ಆಡ್ತಿದ್ದೀರಾ? ನಾಚಿಕೆ ಆಗ್ತಿಲ್ಲ ನಿಮ್ಗೆ? ಎಲ್ಲೂ ನೋಡ್ತಿದ್ದಾರೆ, ಹೋಗ್ರೋ.
ನನ್ ಕಾಲರ್ ಹಿಡ್ದೆ ಅಲ್ಲ ನೀನು, ಸುಮ್ನೆ ಬಿಡಲ್ಲ ನಿನ್ನ. ನೋಡ್ತಾರೆ ನಾನು ಏನ್ ಮಾಡ್ತೀನಿ ಅಂತ.
ಏನ್ ಮಾಡ್ತೀಯಾ? ಹಾ ಹೇಳ, ಏನ್ ಮಾಡ್ತೀಯಾ? ಅಪ್ಪ ಅಮ್ಮಂಗ್ ಹೋಗಿ ಹೇಳ್ತೀಯಾ? ನಾವಿಬ್ರು ಬಂದ್ ಆಡ್ಕೊಂತಿದ್ವಿ ಹೊಡ್ದ ಅಂತ ಹೇಳ್ತೀಯಾ? ಹೇಳು.
ಏಯ್, ತಲೆ ಕೆಟ್ಟೋನ್ ತರ ಮಾತಾಡ್ಬೇಡ. ನಿನ್ನನ್ನ ಅಲ್ಲಾಗಿಸಿದ್ದು ನಾವಿಲ್ಲಡೆ ಹೀಗೆ, ನಾವ್ ಮಾತಾಡೋಡೆ ಹೀಗೆ. ಕೇಳಕ್ಕಾಗ್ಲಿಲ್ಲ ಅಂದ್ರೆ ಕಿವಿ ಮುಚ್ಕೊಂಡು ಹೋಗು. ಓ, ನೀವು ಮಾತಾಡೋದು ಈಗನ, ನಾವಿರೋದು ಈಗ. ನಮ್ ಬಗ್ಗೆ ಒಂದ್ಸಲ ಮಾತಾಡಿದ್ರೆ ಬಿಟ್ಬಿಡ್ತೀವಿ, ಎರಡನೇ ಸಲ ಮಾತಾಡಿದ್ರೆ ಕೈ ಮಾತಾಡುತ್ತೆ. ನಮ್ಮ ಅಣ್ಣನ್ ಕೋಪ ನೀವಿನ್ನೂ ನೋಡಿಲ್ಲ. ಅವನನ್ನ ಯಾಕೆ ರೇಗಿಸ್ಬೇಕು ನೀವು? ನಿಮ್ ಬಾಯಲ್ಲಿ ಯಾವತ್ತಾದ್ರೂ ಒಳ್ಳೆ ಮಾತು ಬಂದಿದ್ಯಾ?
ನಿಮ್ಗೂ ಅವ್ರಿಗೂ ಆಗ್ ಬರಲ್ಲ ಅಂತ ಗೊತ್ತು ತಾನೆ? ನೀವಿಬ್ರು ಯಾಕೆ ಇದೇ ರೋಡಲ್ಲಿ ಹೋಗ್ತೀರಾ? ನೀವು ಸರಿ ಇದ್ದೀರಾ, ಇನ್ನು ಹೆಚ್ಚು ಕಡಿಮೆ ಆದ್ರೆ ಏನ್ ಗತಿ?
ಅದು ಹೋಗತಿ, ನಾನು ನಿನ್ನ ಸುಮ್ನೆ ಬಿಡಲ್ಲ. ನೀನ್ ನನ್ ಕಾಲರ್ಗೆ ಕೈ ಹಾಕ್ತಲ್ಲ ನಿನ್ನ.
ನೀನಿನ್ನು ಇವ್ನ್ ಕೋಪ ನೋಡಿಲ್ಲ, ಇವಾಗ ನೋಡುವಂತೆ. ವೇಟ್ ಅಂಡ್ ಸಿ. ಬಲ ಬಲ.
ನಿಂತ್ಕೊಳ್ಳಿ. ಏನು ಹೆದರ್ಸ್ತಿದ್ದೀರಾ ನೀವು? ಅದ್ ಎಲ್ಲ ಹೋಗ್ ಬರ್ತೀರೋ ಹೋಗ್ ಬನ್ನಿ, ನಾನ್ ಇಲ್ಲೇ ನಿಂತ್ಕೊಂಡ್ ಕಾಯ್ತಾ ಇರ್ತೀನಿ. ಹೇಡಿ ತರ ಓಡೋಗಲ್ಲ. ಇದನ್ನ ಇಲ್ಲೇ ಬಿಟ್ರೆ ನಿಮ್ಗೂ ಒಳ್ಳೇದು, ನನ್ಗೂ ಒಳ್ಳೇದು. ಭಾರ್ಗವಿ ನಡಿ ಹೋಗೋಣ.
ಆಕ್ಷನ್.
ನೋಡಿದ್ಯಾ ಅಣ್ಣ?
ಆಕ್ಷನ್ಗೆ ಒಂದೆರಡು ಸ್ಟೆಪ್ ಬಾ ನೋಡ್ಕೊಂಡು. ಫಸ್ಟ್ ಆ ಕಡೆ ನೋಡ್ತಿದ್ರಿ, ಕಂಟಿನ್ಯೂಟಿ. ಆಕ್ಷನ್.
ನೀನೇನು ನೋಡಕ್ ಹೋಗ್ಬೇಡ,
ಹಾ,
ಅವ್ರಿಗೆ ಮಾತಾಡಿ ಬೈ ನೋವಾಗೋದು, ಅವಾಗ ಸುಮ್ನೆ ಇರ್ತಾರೆ.
ಹೋಗೋ ಹೋಗೋ ಪುನೀತ, ಬೈ.
ಭಯದಲ್ಲಿ ಹೋಗ್.
ನಗ್ತಾ ಹೇಳೋ ಅದನ್ನ, ಕರ್ಮ ಕಾಂಡ ನಗ್ತಾ ಹೇಳೋ ಹೇಳೋ.
ಆ ಹೀಗೆ ಹೀಗೆ ಭಯದಲ್ಲಿ.
ದೀಕ್ಷು ಮಾಡ್ ತೋರ್ಸೋ ನಗ್ತಾ.
ಹಾ, ಹೀಗೆ ಭಯದಲ್ಲಿ ಹೋಗ್ಬೇಕು, ಭಯದಲ್ಲಿ ಬರ್ಬೇಕು.
ಹಾ, ಹೇಳ್ಕೊ, ಹೇಳ್ಕೊಡು ಹೇಳ್ಕೊಡು. ಹೇಳ್ಕೊಡೋದು ಎಷ್ಟು ಕಷ್ಟ ಅಂತ ಗೊತ್ತಲ್ಲ, ಹೇಳ್ಕೊಡು, ಹೇಳ್ಕೊ.
ಹಾ ಹಾ,
ಹಾ
ಹೀಗೆ ಭಯದಲ್ಲಿ ಹೋಗ್ಬೇಕು.
ಹೀಗೆ ಭಯದಲ್ಲಿ ಹೋಗ್.
ಮಾಡ್ತಿದ್ದಾನಾ? ಮತ್ತೆ ಹೇಳು, ಮಾಡಕ್ ಹೇಳು.
ಹಾ, ಹೀಗೆ ಭಯದಲ್ಲಿ ಹೋಗ್ಬೇಕು.
ಹಾ ಹೀಗೆ ಭಯದಲ್ಲಿ ಹೋಗ್ಬೇಕು.
ನಗ್ತಾ ಹೇಳು, ನಗಕ್ ಬರಲ್ವಾ? ಬೇರೆ ಟೈಮಲ್ಲೆಲ್ಲ ನಗ್ತೀಯಾ? ನಗು ನಗು, ಹೇಳ್ಕೊ ಹೇಳ್ಕೊ. ದೀಕ್ಷು ಹೇಳ್ಕೊಡೋ, ದೀಕ್ಷು ನಗ್ತಾ ಹೇಳು. ಫ್ರೆಂಡ್ಶಿಪ್ ಅಲ್ಲಿ ನಿನ್ ಫ್ರೆಂಡ್ ಅಲ್ವಾ, ಹೇಳು.
ಹಾ ಹೀಗೆ ಹಾ ಹೀಗೆ ಭಯದಲ್ಲಿ ಹೋಗ್ಬೇಕು, ಭಯದಲ್ಲಿ ಬರ್ಬೇಕು.
ಹಾ ಹೀಗೆ ಭಯದಲ್ಲಿ ಹೋಗ್ಬೇಕು, ಭಯದಲ್ಲಿ ಬರ್ಬೇಕು.
ನಗ್ತಾ ಹೇಳು.
ಹಾ,
ಹಾ
ಹೀಗೆ ಭಯದಲ್ಲಿ ಹೋಗ್ಬೇಕು,
ಹೀಗೆ ಭಯದಲ್ಲಿ ಹೋಗ್ಬೇಕು,
ಭಯದಲ್ಲಿ ಬರ್ಬೇಕು.
ಭಯದಲ್ಲಿ ಬರ್ಬೇಕು.
ಏನ್ ಮಾಡ್ತಿದ್ದಾನೆ ದೀಕ್ಷು ಅವನು? ನಗ್ತಿದ್ದಾನ?
ಇಲ್ಲ.
ಮತ್ತೆ ಹೇಳು ನೀನು, ನಗ್ತಾ ಇಲ್ಲ ಕಣೋ, ಯಾಕೋ ನಾವಲ್ಲಿ ನಗಲ್ವಾ ಒಟ್ಟೊಟ್ಟಿಗೆ ಇದ್ದಾಗ ಅಂತ. ನಗು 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 ಭುವನು ನಗ್ತಾ ಹೇಳು.
ಹಾ
ಭಯದಲ್ಲಿ ಹೋಗ್ಬೇಕು, ಭಯದಲ್ಲಿ ಬರ್ಬೇಕು. ನಗು ನೋಡು, ಸ್ಮೈಲ್.
ಹಾ ಹೀಗೆ ಭಯದಲ್ಲಿ ಹೋಗ್ಬೇಕು, ಭಯದಲ್ಲಿ ಬರ್ಬೇಕು.
ನಗ್ತಾ ಹೇಳು. ನೀನ್ ನಗೋದೇ ಗೊತ್ತಾಗ್ತಾ ಇಲ್ಲ, ತೋರಿಸ್ತೀನಿ ಆಮೇಲೆ ನಿನಗೇನೆ.
ಹಾ ಹೀಗೆ ಭಯದಲ್ಲಿ ಹೋಗ್ಬೇಕು.
ಆ ಇನ್ನೂ ನಗು, ಇನ್ನೂ ಸ್ಮೈಲ್ ಅಲ್ಲಿ. ಆ
ಹಾ ಹೀಗೆ ಭಯದಲ್ಲಿ ಹೋಗ್ಬೇಕು, ಭಯದಲ್ಲಿ ಬರ್ಬೇಕು.
ಹಾ ಇಷ್ಟು ಇಷ್ಟೊತ್ತು ಬೇಕಾ ನಿಂಗೆ ಒಂದು ಆಕ್ಟಿಂಗ್ ಕಲಿಯಕ್ಕೆ?
ಭಯದಲ್ಲಿ ಹೋಗ್ಬೇಕು, ಭಯದಲ್ಲಿ.
ನಗ್ತಾ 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 ಎಂಜಾಯ್ ಮಾಡು.
ಹಾ ಹೀಗೆ ಭಯದಲ್ಲಿ ಹೋಗ್ಬೇಕು,
ಭಯ ಭಯದಲ್ಲಿ ಹೋಗ್ಬೇಕು, ಭಯದಲ್ಲಿ ಬರ್ಬೇಕು. ನಗ್ತಾ ಸ್ವಲ್ಪ ಆಕ್ಟಿಂಗ್ ಮಾಡು.
ಭಯದಲ್ಲಿ ಹೋಗ್ಬೇಕು, ಭಯದಲ್ಲಿ ಬರ್ಬೇಕು.
ಹಾಗಿದ್ರೇನೆ
ಆಗಿದ್ರೇನೆ ಆಗಿದ್ರೇನೆ
ನಮ್ಮಿಂದ ಬಚಾವಾಗೋದಕ್ ಸಾಧ್ಯ.
ನಮ್ಮಿಂದ ಬಚಾವಾಗೋದಿಕ್ಕೆ ಸಾಧ್ಯ.
ಸ್ಮೈಲ್.
ನಮ್ಮಿಂದ ಬಚಾವಾಗೋದಿಕ್ಕೆ
ನಗ್ತಾ ಹೇಳು. ನಗು ನಗು ಅಂದ್ರೆ ಏನು ಗೊತ್ತಲ್ಲ? ಹಾ, ಅದನ್ನ ಮಾಡ್ಕೊಂಡು ಹೇಳು. ನಗು.
ಆಗಿದ್ರೇನೆ ನಮ್ಮ ಹತ್ರ ಬಚಾವಾಗಕ್ಕೆ, ನಮ್ಮಿಂದ ಬಚಾವಾಗಕ್ಕೆ ಆ ಆಗಿದ್ರೇನೆ ನಮ್ಮ ಹತ್ರ ಬಚಾವಾಗಕ್ಕೆ ಸಾಧ್ಯ.
ನಮ್ಮಿಂದ ನಗ್ತಾ ಹೇಳೋ. ಭುವನ್ ನಗ್ತಾ ಹೇಳು ಅಂತ ಒಂದ್ಸರಿ ಎರಡು ಸರಿ.
ಬೇಕು, ಭಯದಲ್ಲಿ ಬರ್ಬೇಕು. ಆಗಿದ್ರೇನೆ
ನಮ್ಮಿಂದ ಬಚಾವಾಗೋದಕ್ ಸಾಧ್ಯ.
ಆಗಿ ಆಗಿದ್ರೇನೆ
ಹಾಗಿದ್ರೇನೆ ಕಾಣ.
ಆಗಿದ್ರೇನೆ ನಮ್ಮಿಂದ ಬಚಾವಾಗಕ್ಕೆ ಸಾಧ್ಯ.
ಬರಲ್ಲ ಅಲ್ಲ ನಿಂಗೆ ಇಷ್ಟೇ ಅಲ್ವಾ? ಬರ್ತಾ ಇರು, ವಯಸ್ಸು ಮುದುಕ ಆಗೋವರೆಗೂ ಬರ್ತಾ ಇರು ಆಕ್ಟಿಂಗ್ ಕ್ಲಾಸ್ಗೆ.
ಆಗಿದ್ದೇನೆ ನಾವು.
ನಮ್ಮಿಂದ ಬಚಾವಾಗೋದಕ್ಕೆ ಸಾಧ್ಯ. Ready ready, one more action.
ಹಾ, ಹೀಗೆ.
ಇನ್ನೊಂದೇ ಒಂದ್ ಬಾಯ್.
ಒಂದೇ ಒಂದು ಮಾತು ಪುಣಿ ಚೆನ್ನಾಗ್ ಮಾಡೋ. ಒಂದೇ ಒಂದ್ ಮಾತು ನಿನ್ ಬಾಯಲ್ಲಿ ಬಂತು ಅಂದ್ರೆ ಆಕ್ಷನ್. ಶೇಕ್ ಆಗ್ಲಿ, ಏನು ಕಾಣಿಸ್ತಿಲ್ಲ. ಶೇಕ್ ಶೇಕಿಂಗ್ ಕೊಡು. ಕೋಪ ಕೋಪ ನೋಡು, ಕೋಪ ಕೋಪ. ಆಕ್ಷನ್. ಚೆನ್ನಾಗು, ನಿನ್ ಮುಖನೇ ಏನು ರಿಯಾಕ್ಷನ್ ಇಲ್ಲ ಭುವನ್. ಆ ಕಡೆ ಈ ಕಡೆ ಕಣ್ಣೆಲ್ಲ ನೋಡು ಒಂಚೂರು. ಆಕ್ಷನ್. ಬಾ ಪುನೀತ, ಇಲ್ಲಿ ಕುಂತ ಬರ್ಲಿಕ್ ಬಾ. ನಿನ್ ಬಗ್ಗೆ ಏ ಬಿಡ್ರು ಅಂತ ತಳ್ಳು ನನ್ನ ಬಿಡ್ಲಿ ಅವನು. ಏನ್ರ ಬಂದಿರೋದು ನಿಮ್ಗೆ? ಅದು ಹಾ ಫಾಸ್ಟಾಗಿ ಓಡ್ಬಾ ಆ ಕಡೆಯಿಂದ, ಅಲ್ಲಿಂದ ಬಾ, ಅಲ್ಲಿಂದ ಕರೆಕ್ಟಾ? ಹಾ ಓಡ್ಬಾ ಓಡ್ಬಾ,
ಏ
ಓಡು ಓಡು ಓಡು.
ಏ ಬಿಟ್ರೆ ಏನ್ರ ಬಂದಿದೆ ನಿಮ್ಗೆ?
ಇನ್ನು ಇನ್ನು ನೆಕ್ಸ್ಟ್ ಹೊಡಿಯೋದು, ಕಾಲರ್ ಹಿಡ್ಕೊಳ್ಳೋದು ತಪ್ಪು.
ಹೊಡೆಯೋದು ಕಾಲು ಹಿಡ್ಕೊಳ್ಳೋದು ತಪ್ಪು.
ರೆಡಿ, ನೀನು ನೆಲ ಫಾಸ್ಟಾಗಿ ಬಂದ್ಬಿಡು. Ready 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 sir. ಹೋಗು ಹೋಗು, ನೋಡ್ಕೊಂಡು ಹೋಗು. ಆ ದೀಕ್ಷು, ಆ ಬ್ಲ್ಯಾಂಕ್ ಇದ್ದಿದ್ದನ್ನ ಫಿಲ್ ಮಾಡು. ಏನು ಏನು ಅಂತ ಇದು. ಆ ಅಲ್ಲ, ಫಿಲ್ ಮಾಡು, ಅಷ್ಟೊತ್ತಿಗೆ ಅವಳು ಬರ್ತಾಳೆ. ಆ ಹತ್ರ ಹೋಗು. ಏನೋ ಏನೋ ಅಂತ ಹೋಗು, ಹತ್ರ ಹೋಗು. ಅಷ್ಟೊತ್ತಿಗೆ ಬಾ ಒಂಚೂರು, ಎಲ್ಲಾರ ಕಾಣ್ತಾಳೆ, ಒಂಚೂರು ಬಾ, ಮುಂದೆ ಬಾ ಮುಂದೆ ಬಾ ಮುಂದೆ ಬಾ ಮುಂದೆ ಬಾ ಮುಂದೆ ಬಾ. ಆ back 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 back. ಹಾ ಏನೋ ಏನೋ ಆಕ್ಷನ್.
ಏನು ಏನು?
ಏ ಬಿಡ್ರ, ಏನೋ ಬಂದಿದೆ ನಿಮ್ಗೆ?
ದೀಕ್ಷಾ ಸ್ವಲ್ಪ ಸೈಡ್ ಹಿಂಗ್ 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 ತಿರುಗು. ದೀಕ್ಷಣ ಆ ಕಡೆ ತಳ್ಳು, ಇವನನ್ನ ಈ ಕಡೆ ತಳ್ಳು, ಓಕೆನಾ?
ಆಗಲ್ವಾ ನಿಮ್ಗೆ? ಎಲ್ರು ನೋಡ್ತವ್ರೆ, ಹೋಗ್ರೋ.
ನೋಡ್ತಾವ್ರೇ ಏನು ನೋಡ್, ಎಲ್ರು ಎಲ್ರು ನೋಡ್ತಿದ್ದಾರೆ ಅದನ್ನ ಸಪ್
ನಾಚಿಕೆ ಆಗಲ್ವಾ ನಿಮ್ಗೆ? ಎಲ್ರು ನೋಡ್ತವ್ರೆ, ಹೋಗ್ರೋ.
ನೋಡ್ತಾ.
ಯಾಕ್ರೋ ಬೀದಿ ಜಗಳ ಆಡ್ತಿದ್ದೀರಾ? ನಾಚಿಕೆ ಆಗ್ತಿಲ್ಲ ನಿಮ್ಗೆ?
Ready ready action.
ಯಾಕ್ರೋ ಬೀದಿ ಜಗಳ ಆಡ್ತಿದ್ದೀರಾ? ನಾಚಿಕೆ ಆಗ್ತಿಲ್ಲ ನಿಮ್ಗೆ?
Ready action.
ಯಾಕ್ರೋ ಬೀದಿ ಜಗಳ ಆಡ್ತಿದ್ದೀರಾ? ನಾಚಿಕೆ ಆಗ್ತಿಲ್ಲ ನಿಮ್ಗೆ? ಎಲ್ರು ಬೀದಿ
ಬೀದಿಲಿ ಎಲ್ರು ನೋಡ್ತಿದಾರೆ.
ನಾಚಿಕೆ ಆಗ್ತಿಲ್ಲ ನಿಮ್ಗೆ? ಎಲ್ರು ಬೀ ಎಲ್ರು ಬೀದಿಲ್ ನೋಡ್ತಿದ್ದಾರೆ,
ಬೀದಿಲೆಲ್ಲ ಎಲ್ರು ನೋಡ್ತಿದ್ದಾರೆ,
ಬೀದಿಲ್ ಎಲ್ರು ನೋಡ್ತಿದ್ದಾರೆ, ಹೋಗ್ರೋ
ಕಿವಿನೇ ಕೇಳ್ಸಲ್ವಾ? ಹೇಳು ದೀಕ್ಷಾ ಅವಳಿಗೆ,
ಎಲ್ಲಾರು ನೋಡ್ತಿದ್ದಾಳೆ, ಹೋಗ್ರೋ.
ಹೇಳ್ಕೋ. ಹ್ಞೂ ಅಲ್ಲ, ಹೇಳ್ಕೋ
ಹೋಗ್ರೋ.
ಎಲ್ಲಾರು ನೋಡ್ತಿದ್ದಾಳೆ, ಹೋಗ್ರೋ.
ಎಲ್ರು ನೋಡ್ತಿದ್ದಾರೆ, ಹೋಗ್ರೋ.
ಹೇಳ್ಕೊ, ಮಾನಿಟರ್ ಮಾಡು ಮಾನಿಟರ್ ಮಾಡು.
ಯಾಕ್ರೋ ಬೀದಿ ಜಗಳ ಆಡ್ತಿದ್ದೀರಾ? ನಾಚಿಕೆ ಆಗ್ತಿಲ್ಲ ನಿಮ್ಗೆ? ಎಲ್ರು ಬೀದಿಲ್ ನೋಡ್ತಿದ್ದಾರೆ, ಬೀದಿಲ್ ಎಲ್ರು ನೋಡ್ತಿದ್ದಾರೆ.
ಹೇಳು ದೀಕ್ಷು, ಹಂಗಲ್ಲ ಹಿಂಗೆ ಅಂತ.
ಎಲ್ಲಾರು ನೋಡ್ತಿದ್ದಾಳೆ, ಹೋಗ್ರೋ.
ಎಲ್ರು ನೋಡ್ತಿದಾರೆ, ಹೋಗ್ರೋ.
ಹ್ಮ್ ಹೇಳು.
ಯಾಕ್ರೋ ಬಿದ್ದಿ ಜಗಳ ಆಡ್ತಿದ್ದೀರಾ? ನಾಚಿಕೆ ಆಗ್ತಿಲ್ಲ ನಿಮ್ಗೆ? ಎಲ್ರು ನೋಡ್ತಾವ್ರೆ, ಹೋಗ್ರೋ.
ಎಲ್ರು ನೋಡ್ತಿದ್ದಾರೆ.
ಹೇಳ್ಕೊ ಭಾಗ್ಯ.
ಯಾಕ್ರೋ ಬಿದ್ದಿ ಜಗಳ ಆಡ್ತಿದ್ದೀರಾ? ನಾಚಿಕೆ
ಕೋಪದಲ್ಲಿ ಆಕ್ಷನ್.
ಏನ್ ಮಾಡ್ತೀಯ ಹೇಳು?
ಆಕ್ಷನ್.
ಏನ್ ಮಾಡ್ತೀಯೋ ಹೇಳೋ, ಏನ್ ಮಾಡ್ತೀಯಾ?
ರಾಗ ಇಳಿ, ರಾಗ ಹಾಕ್ಬೇಡ ಪುನೀತಾ. ಹೋಗ್ಬಿಟ್ರೆ ಎಲ್ರು ಅಯ್ಯಯ್ಯೋ ಎಲ್ಲ ಅಯ್ಯೋ.
ಹಾ, ಹೇಳು, ಏನ್ ಮಾಡ್ತ್ಯಾ?
ಜೀವ ಜೀವ ಇರ್ಲಿ, ಯಾರಾದ್ರೂ ಹೇಳ್ಕೊಡ್ರು.
ಏನ್ ಮಾಡ್ತ್ಯಾ? ಹಾ, ಹೇಳು, ಏನ್ ಮಾಡ್ತ್ಯಾ?
ಏನ್ ಮಾಡ್ತೀಯಾ? ಹಾ ಹೇಳೋ, ಏನ್ ಮಾಡ್ತೀಯಾ?
ರೆಡಿ ಸರ್, ಜೋರಾಗಿ ಹೇಳು ಪುನೀತಾ.
ಹೇಳು, ಏನ್ ಮಾಡ್ತ್ಯಾ?
ಆಕ್ಷನ್.
ಏನ್ ಮಾಡ್ತೀಯಾ? ಹಾ ಹೇಳೋ, ಏನ್ ಮಾಡ್ತೀ? ಏನ್ ಮಾಡ್?
ಈಗ ಒಂದ್ಸಲ ಮಾತಾಡಿದ್ರೆ
ತಾನೆ? ನೀವೇ ನೀವಿಬ್ರು ಯಾಕೆ ಇದೇ ರೋಡಲ್ಲಿ ಹೋಗ್ತೀರಾ?
ರೆಡಿ, ಆಕ್ಷನ್.
ಅದೋಗತಿ ನಿನ್ನ.
ಆಕ್ಷನ್.
ಅದೋಗತಿ ಹಾಗೆ ಕೈ ಹಾಕ್ತೀಯಲ್ಲ ನಿನ್ನ.
ನೀನಿನ್ನೂ ಇವ್ನ್ ಕೋಪ ಅನ್ನೋದಿಲ್ಲ. ಇವತ್
ಸಡನ್ ಸಡನ್ ಆಗಿ ಹೇಳ್ಬೇಕು Dikshu. Ready,
last
wait and see.
ಅದೋಗತಿ
ಏನು ಒಂದ್ ನಿಮಿಷಕ್ಕೆ ಮರಿತೀಯೋ?
ಅದೋಗತಿ.
ಒಂದ್ ಸೆಕೆಂಡ್ ಅಲ್ಲಿ ಮರಿತೀಯ ಭುವನ. ಅದೋ ಗತಿ. ಸುಮ್ಮನೆ ಬಿಡಲ್ಲ ನಿನ್ನ ಇವತ್ತೇನ್ ಮಾಡ್ತೀನಿ.